ಬಯಲಲ್ಲಿ ಅನಾಥವಾಗಿ ಬಿದ್ದಿರುವ KRIDL ಇಲಾಖೆಗೆ ಸಂಬಂಧಪಟ್ಟ ಸಾಮಗ್ರಿ ಇಲಾಖೆಯದ್ದ ಇಲ್ಲ ಬ್ರೋಕರ್ಗಳದ್ದ? ಎಸ್ madhugiri ಪಟ್ಟಣದ ಹೊರವಲಯದ ಗೌರಿಬಿದನೂರು ರಸ್ತೆಯ ಪಕ್ಕದಲ್ಲಿ KRIDL ಇಲಾಖೆಗೆ ಸಂಬಂಧಪಟ್ಟ ಸುಮಾರು ಟನ್ ಕಬ್ಬಿಣ ಅನಾಥವಾಗಿ ಬಿದ್ದಿದ್ದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಮತ್ತೊಂದು ಕಡೆ ಬ್ರೋಕರ್ಗಳದ ಅನ್ನೋದು ಸಹ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. KRIDL ಇಲಾಖೆಯ ಇಂಜಿನಿಯರ್ ರೂಮ್ ಹತ್ತಿರ ಈ ಕಬ್ಬಿಣ ಕಂಡು ಬಂದಿದ್ದು, ಇಂಜಿನಿಯರ್ ಯಾಕೆ ಇಲ್ಲಿ ಹಾಕಿಕೊಂಡಿದ್ದಾರೆ? ಕಾಮಗಾರಿಗೂ ಮುಂಚೆಯೇ ಸಾಮಗ್ರಿಗಳನ್ನು ಸರ್ಕಾರ ಕೊಡುತ್ತಿದ್ದು, ಇದನ್ನು ಬಂಡವಾಳ ಮಾಡಿಕೊಂಡ ಇಂಜಿನಿಯರ್ಗಳು ಲೂಟಿ ಮಾಡುತ್ತಿದ್ದಾರಾ ಎಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ, ಆರೋಪ ಕೇಳಿಬರುತ್ತಿದೆ. ಮಧುಗಿರಿಯ KRIDL ಇಲಾಖೆಯ ಗೋಡನ್ ಇಲ್ಲವೇ? ಸರ್ಕಾರದಿಂದ ಗೋಡನ್ ಮಾಡಿಕೊಳ್ಳಲು ಬಾಡಿಗೆ ಹಣ ಕೊಡುತ್ತಿಲ್ಲವೇ? ಅನಾಥವಾಗಿ ಬಿದ್ದಿರುವ ಸಾಮಗ್ರಿಗಳ ಹತ್ತಿರ ಇಲಾಖೆಯ ಗೋಡನ್ ಇದೆಯಾ? ಗೋಡನ್ ಇದ್ದಿದ್ದರೆ ಅಲ್ಲಿ ಇಲಾಖೆಯ ನೇಮ್ ಬೋರ್ಡ್ ಇರಬೇಕಾಗಿತ್ತಲ್ಲ, ಯಾವುದೂ ಇಲ್ಲ. ಅಷ್ಟೇ ಅಲ್ಲದೆ KRIDL taluk ಮಾಜಿ ಇಂಜಿನಿಯರ್ ಹನುಮಂತರಾಯಪ್ಪ ಲೋಕಾಯುಕ್ತ ಬಂಧನಕ್ಕೆ ಒಳಗಾಗಿದ್ದು, ಅಪಾರ ಪ್ರಮಾಣದ ಆಸ್ತಿ ಸಂಪಾದನೆ ಸಾಬೀತಾಗಿತ್ತು. ಇರುವವರು ಇದೇ ದಾರಿಯಲ್ಲಿ ಸಾಗುತ್ತಿದ್ದಾರಾ? ಅದೇನೇ ಇರಲಿ, ಈ ವರದಿ ನೋಡಿ ಸಂಬಂಧಪಟ್ಟ ಮೇಲಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕಾಗಿದೆ.